ನಮಸ್ಕಾರ ವೀಕ್ಷಕರೇ, ಯಾರೆಲ್ಲ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನ ಕಾಣಬೇಕಾಗಿದೆಯೋ ಅಂಥವರಿಗೆ ಬರುವಂತ ಈ ಒಂದು ಅಮಾವಾಸ್ಯೆ ದಿವಸ ಒಂದು ಸುಲಭವಾದ ಒಂದು ಪರಿಹಾರವನ್ನು ತಂದಿದ್ದೀನಿ. ನಿಮ್ಮ ವ್ಯಾಪಾರದಲ್ಲಿ ಹಲವಾರು ರೀತಿಯ ತೊಂದರೆ ಆಗಿರ್ಬೋದು, ಎಷ್ಟೋ ಬಂಡವಾಳ ಹಾಕಿರ್ತೀರ, ಆದರೆ ವ್ಯಾಪಾರ ಆಗ್ತಾ ಇರಲ್ಲ, ಅಥವಾ ಗಿರಾಕಿಗಳು ಬರ್ತಿರ್ತವೆ ಆದರೆ ಉದ್ರಿಯನ್ನ ಕೇಳ್ತಿರ್ತವೆ, ಅಥವಾ ಇನ್ನೂ ಕೆಲವರಿಗೆ ಗಿರಾಕಿನೂ ಇರಲ್ಲ, ವ್ಯಾಪಾರನೂ ಇರಲ್ಲ. ಅಂಗಡಿಗೆ ಹೋದ್ರೆ ಸಾಕು ಒಂದು ವಿಚಿತ್ರವಾದ ಅನುಭವ ಆಗ್ತಾ ಇರುತ್ತೆ, ಇಲ್ಲಿಂದ ಎದ್ದು ಹೋದ್ರೆ ಸಾಕಪ್ಪ, ಇಂಥವೆಲ್ಲ ಒಂದು ಸೂಚನೆಗಳು ಬರ್ತಾ ಇರ್ತವೆ. ಯಾವ ಥರ ನಾವು ಒಂದು ವ್ಯಾಪಾರವನ್ನು ಅಭಿವೃದ್ಧಿ ಮಾಡ್ಕೋಬೇಕು ಗುರುಗಳೇ, ತುಂಬಾನೇ ಸಮಸ್ಯೆ ಆಗಿದೆ, ಅಲ್ಲಿ ಇಲ್ಲಿ ಸಾಲ ಮಾಡಿ ಹಾಕಿದ್ದೀನಿ ಗುರುಗಳೇ, ಆದರೆ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇಲ್ಲ, ಏನು ಮಾಡಬೇಕು ಗುರುಗಳೇ ಅಂತ ಎಷ್ಟೋ ಜನ ಕೇಳ್ತಾ ಇದ್ದೀರಿ. ಅದಕ್ಕೆ ಇದೊಂದು ವಿಡಿಯೋನ ನಾನು ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ಪರಿಹಾರ ಅಂತೂ ಸುಲಭವಾಗಿದೆ, ಯಾರೂ ಕೂಡ ಇದನ್ನ ಮಿಸ್ಯೂಸ್ ಮಾಡ್ಕೋಕ್ ಹೋಗ್ಬೇಡಿ. ಎಕ್ಕದ ಗಿಡದ ಬೇರನ್ನ ರವಿವಾರ ದಿನ ನೆನಪಿಟ್ಕೊಳ್ಳಿ, ಎಕ್ಕದ ಗಿಡದ ಬೇರು ರವಿವಾರ ದಿನ ತರಬೇಕು ವೀಕ್ಷಕರೇ. ನಂತರ ತುಳಸಿ ಗಿಡದ ಬೇರನ್ನ ಸೋಮವಾರ ತರಬೇಕು ವೀಕ್ಷಕರೇ. ರವಿವಾರ ದಿನ ಎಕ್ಕದ ಗಿಡದ ಬೇರನ್ನ ತರಬೇಕು. ತರೋದಂದ್ರೆ ಸುಮ್ ಸುಮ್ನೆ ಎಕ್ಕಿದ್ ತರೋದಲ್ಲ, ಅದಕ್ಕೆ ಪೂಜೆಯನ್ನ ಮಾಡಬೇಕು, ಭಕ್ತಿಯಿಂದ ನೀವು ಬೇಡ್ಕೊಳ್ಬೇಕು. ಯಾವ ಕೆಲ್ಸಕ್ಕೆ ತಗೊಂಡ್ ಹೋಗ್ತಾ ಇದ್ದೀನಿ ಅನ್ನೋದನ್ನ ಅದರ ಜೊತೆಗೆ ಮಾತನಾಡಿ ಹೇಳ್ಬೇಕು. ನೋಡಪ್ಪ, ನಾನು ನಿನ್ನ ಒಂದು ವ್ಯಾಪಾರದ ಅಭಿವೃದ್ಧಿಗೋಸ್ಕರ ತಗೊಂಡ್ ಹೋಗ್ತಾ ಇದ್ದೀನಿ, ನನ್ನ ಅಂಗಡಿಯಲ್ಲಿ ವ್ಯಾಪಾರ ಹೆಚ್ಚಾಗ್ಬೇಕಂದ್ರೆ ನೀನ್ ಇರ್ಬೇಕಲ್ಲಿ, ನೀನಿದ್ರೆ ನನ್ನ ಅಂಗಡಿಯಲ್ಲಿ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ನಿನ್ನ ಶಕ್ತಿಯಲ್ಲಿ ಕೆಲಸ ಮಾಡ್ಬೇಕು ಅಂತ ನೀವು ಭಕ್ತಿಯಿಂದ ಪೂಜಿಸಿ ಬೇಡಿಕೊಂಡು ಕಿತ್ತರಬೇಕು ವೀಕ್ಷಕರೇ. ಸೋಮವಾರ ದಿನ ತುಳಸಿ ಗಿಡದ ಬೇರನ್ನು ಕೂಡ ಅದೇ ತರ ಭಕ್ತಿಯಿಂದ ಬೇಡಿಕೊಂಡು ಪೂಜೆಯನ್ನ ಮಾಡಿ ತರಬೇಕು. ನಂತರ ಮಂಗಳವಾರ ಅಂದರೆ ಅಮಾವಾಸ್ಯೆ ದಿವಸ ವೀಕ್ಷಕರೇ, ಅಮಾವಾಸ್ಯೆ ದಿವಸ ನೀವು ಒಂದು ಯಾವುದಾದರೂ ನಿಮಗೆ ಬೇಕಾಗಿರುವಂತ ಒಂದು ಮರ ಆಗ್ಬೋದು, ಅಥವಾ ಒಂದು ಆಲದ ಗಿಡ ಆಗ್ಬೋದು, ಅಥವಾ ಒಂದು ಅಶ್ವತ್ಥ ಮರದ ಗಿಡದ ಬೇರನ್ನ ಆಗ್ಬೋದು, ಅಥವಾ ಒಂದು ಇಂಗಳದ ಬೇರನ್ನ ಅಥವಾ ಇಂಗಳದ ಕಟ್ಟಿಗೆಯನ್ನ ನೀವು ತರಬೇಕಾಗತ್ತೆ ವೀಕ್ಷಕರೇ. ಯಾವುದಾದರೂ ಒಂದು ಸಾಧ್ಯವಾದಷ್ಟು ಇಂಗಳದ ಬೇರು ಅಥವಾ ಇಂಗಳದ ಗಿಡದ ಕಟ್ಟಿಗೆ ಎಲ್ಲಾದರೂ ಸಿಕ್ಕರೆ ನಿಮಗೆ ಅದನ್ನ ಮಂಗಳವಾರ ದಿನ ತಂದಷ್ಟು ಒಳ್ಳೆಯದು. ಯಾಕಂದ್ರೆ ನಿಮ್ಮ ಮೇಲೆ ಯಾವ್ದಾದ್ರು ಪ್ರಯೋಗವನ್ನ ಮಾಡಿರ್ತಾರಲ್ಲ, ಮಾಟದ ಪ್ರಯೋಗ, ಮಂತ್ರದ ಪ್ರಯೋಗ, ಬಾಣಮತಿ ಪ್ರಯೋಗ, ವಾಮಾಚಾರ ಮಾಡಿರ್ತಾರಲ್ಲ, ಅಂಥದ್ದೆಲ್ಲವನ್ನು ಸರ್ವನಾಶ ಮಾಡುತ್ತೆ ವೀಕ್ಷಕರೇ ಆ ಒಂದು ಒಂದು ಕಟ್ಟಿಗೆ.
ಇಂಗಳದ ಕಟ್ಟಿಗೆ ಅಂತಾರೆ ಇದನ್ನ. ನಾನು ತೋರಿಸ್ತಾ ಇದ್ದೀನಿ ನೋಡಿ ಇಲ್ಲಿ, ಇದು ಇಂಗಳದ ಕಟ್ಟಿಗೆ. ಈ ಒಂದು ಕಟ್ಟಿಗೆ ನಿಮ್ಮ ಬಳಿ ಇದ್ರೆ ಸಾಕು, ಎಂತೆಂಥ ಮಾಟ ಮಂತ್ರದ ಪರಿಹಾರ ಕೂಡ ಆಗುತ್ತೆ ವೀಕ್ಷಕರೇ. ನಾನು ಹೇಳಿರುವಂತ ಈ ಮೂರು ಗಿಡದ ಕಟ್ಟಿಗೆಯನ್ನ ಒಂದೊಂದು ದಿವಸ ತಂದು ಅಮಾವಾಸ್ಯೆ ದಿವಸ ಇದಕ್ಕೆ ಷೋಡೋಪಚಾರಗಳಿಂದ ಪೂಜೆಯನ್ನು ಮಾಡಿ ಒಂದು ಒಂದು ಯಾವುದಾದರೂ ಒಂದು ದೇವರ ಮುಂದೆ ಇಟ್ಟು ಒಂದು ಹನ್ನೊಂದು ಗಂಟೆಗಳ ಕಾಲ ಇದನ್ನ ದೇವರ ಮುಂದೆ ಇಟ್ಟು ದೀಪವನ್ನ ಬೆಳಗಿಸಬೇಕು ವೀಕ್ಷಕರೇ. ಹನ್ನೊಂದು ಗಂಟೆಯಾದ ನಂತರ ಪಂಚರಂಗಿ ದಾರದಿಂದ ಇದನ್ನ ಕಟ್ಟಿ ನಿಮ್ಮ ವ್ಯಾಪಾರದ ಕ್ಷೇತ್ರದಲ್ಲಿ ನೀವು ಕುಳಿತು ಕುಳಿತಿರುವಂತ ಗಲ್ಲಾ ಪೆಟ್ಟಿಗೆ ಹತ್ರ ಆಗ್ಬೋದು, ಅಥವಾ ದೇವರ ಮುಂದಾದ್ರೂ ಆಗ್ಬೋದು, ಅಥವಾ ಮುಖ್ಯ ಬಾಗಲಿನ ತಲೆ ಮೇಲಾದ್ರೂ ಆಗಬಹುದು. ಎಲ್ಲಾದ್ರೂ ಒಂದು ಕಡೆ ಇದನ್ನ ಸ್ಥಾಪಿಸಬೇಕು ವೀಕ್ಷಕರೇ. ಪ್ರತಿದಿನನೂ ಇದಕ್ಕೆ ಗುಗ್ಗಳದ ಧೂಪನ್ನು ಹಾಕಬೇಕು ವೀಕ್ಷಕರೇ. ಇಪ್ಪತ್ತೊಂದು ದಿನಗಳ ಕಾಲ ಗುಗ್ಗಳದ ಧೂಪನ್ನು ಹಾಕಿ ನೀವು ವ್ಯಾಪಾರಕ್ಕೆ ಕುಳಿತುಕೊಂಡ್ರೆ ಅತಿ ಶೀಘ್ರದಲ್ಲೇ ನಿಮ್ಮ ವ್ಯಾಪಾರ ಬದಲಾವಣೆ ಆಗೋದು ಖಂಡಿತ ವೀಕ್ಷಕರೇ. ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತೀನಿ. ಯಾಕಂದ್ರೆ ಅಷ್ಟೊಂದು ಶಕ್ತಿಶಾಲಿಯುತವಾದ ಒಂದು ತಂತ್ರವನ್ನು ಹೇಳಿದ್ದೀನಿ. ನೋಡೋಕೆ ಸುಲಭ, ಮಾಡೋಕೆ ಮಾತ್ರ ತುಂಬಾನೇ ಕಠಿಣ ಆಗಿರುತ್ತೆ. ರಿಸಲ್ಟ್ ಕೂಡ ಇದು ತುಂಬಾನೇ ಸುಲಭ, ಅತ್ಯಂತ ಬಲಿಷ್ಠವಾದ ರಿಸಲ್ಟ್ ನಿಮಗೆ ಸಿಕ್ಕೇ ಸಿಗುತ್ತೆ ವೀಕ್ಷಕರೇ. ಇದು ಸಾವಿರ ಎರಡು ಸಾವಿರ ವ್ಯಾಪಾರ ಮಾಡೋರಿಗೆ ಹತ್ತು ಸಾವಿರ ವ್ಯಾಪಾರ ಆಗೋದ್ರಲ್ಲಿ ಏನು ಸಂದೇಹವಿಲ್ಲ. ಅತಿ ಸುಲಭವಾಗಿ ಕೇವಲ ನಾಲ್ಕರಿಂದ ಐದು ದಿನದಲ್ಲಿ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ವ್ಯಾಪಾರ ಅಭಿವೃದ್ಧಿನೇ ಆಗುತ್ತೆ, ನಿಮ್ಮ ಬಿಸ್ನೆಸ್ ಕೂಡ ಇಂಪ್ರೂವ್ಮೆಂಟ್ ಕೂಡ ಆಗುತ್ತೆ. ಯಾರೆಲ್ಲ ಬಿಸ್ನೆಸ್ ಮಾಡ್ತಾ ಇದ್ರು, ರನ್ನಿಂಗ್ ಆಗ್ತಾ ಇಲ್ಲ, ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ಅಂತ ನೀವು ಅನ್ಕೊಂಡಿರ್ತೀರೋ, ಗುರುಗಳು ಎಲ್ಲೆಲ್ಲ ಹೋಗಿ ಬರ್ತಾ ಇದೀವಿ, ಎಲ್ಲಿ ಪರಿಹಾರ ಸಿಗ್ತಾ ಇಲ್ಲ ನಮಗೆ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನ ಮಾಡಿಸಿ ಬರ್ತಾ ಇದೀವಿ, ಆದ್ರೂ ಕೆಲಸ ಮಾಡ್ತಾ ಇಲ್ಲ, ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ, ಕೆಲವೊಂದ್ ಕಡೆ ಹೋಗಿ ಬಂದಿದೀವಿ ಗುರುಗಳೇ, ಎರಡು ದಿನ ಮೂರು ದಿನ ಆಗತ್ತೆ, ಮತ್ತೆ ಮೊದ್ಲಿನ ತರನೇ ಸಮಸ್ಯೆ. ನಿಮ್ಮ ಹತ್ರ ಇರ್ಬೋದು ಇಂಥ ವಿಚಾರಗಳು. ಈ ಒಂದು ತಂತ್ರವನ್ನ ಮಾಡಿ ನಿಮ್ಮ ಒಂದು ಅಂಗಡಿಯಲ್ಲಿ ನೀವು ಯಾವ ತರ ಪೂಜೆನ ಅದಕ್ಕೆ ಸಲ್ಲಿಸ್ತಿರೋ ಆ ತರ ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ ಹೊಂದುತ್ತೆ ವೀಕ್ಷಕರೇ. ಯಾವುದೇ ರೀತಿಯಾದ ಸಂದೇಹ ಬೇಡ, ಮಾಡಿಕೊಳ್ಳಿ. ಇನ್ನೂ ಏನಾದರೂ ಹೆಚ್ಚಿನ ಒಂದು ಮಾಹಿತಿ ಬೇಕಾದ್ರೆ ನಮ್ಮನ್ನು ಸಂಪರ್ಕಿಸಿ, ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಒಂದು ಹೊಸ ವಿಚಾರವನ್ನ ತಗೊಂಡು ಬರೋಣ. ಧನ್ಯವಾದಗಳು ವೀಕ್ಷಕರೇ.